ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಇವತ್ತು ರಾಯರು ವಾರ. ರಾಯರು ಎಲ್ಲರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರಿಗೂ ಆಲ್ the very best ಅಂತ ಹೇಳ್ತಾ, ಇವತ್ತಿನ ದಿನ ಗುರುವಾರ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಸೊ ಸ್ನೇಹಿತರೆ, ನನ್ನ ಹೆಮ್ಮೆಯ ಶಾಂತಿ ಬಾಂಧವರು ಅಲಿಯಾಸ್ ಮುಸಲ್ಮಾನ್ ಬಾಂಧವರು ಅಲಿಯಾಸ್ ತುಂಬ ಒಳ್ಳೆ ಮುಸ್ಲಿಮು, ಅಚ್ಚ ಮುಸ್ಲಿಮ್ಗಳು ಇದ್ದಾರೆ. ನಮಗೂ ಸ್ನೇಹಿತರಿದ್ದಾರೆ ರೀ, ಅಣ್ಣ ತಮ್ಮಂದ್ರ ಥರನೇ ಇದ್ದೀವಿ. ಅವರು ಆಲಂಗನ ಮಾಡ್ತಾರೆ, ನಾವು ಮಾಡ್ತೀವಿ, ಎಲ್ಲವೂ ಮಾಡ್ತೀವಿ. ಬಟ್ ಈ ಒಂದು 10%, ಒಂದು 15% ತುಂಬ ಒಳ್ಳೆಯವರು ಅನ್ಬೋದು. ಇನ್ನು ಮಿಗ್ದವ್ರ ಮನಸ್ಥಿತಿ ಎಲ್ಲ ಕಾಂಗ್ರೆಸ್ ಮನಸ್ಥಿತಿ ಅದು. ಸೊ ನನಗೆ ತುಂಬ ಒಂಥರ ನೋವು ಒಂದು ಕಡೆ, ಒಂದು ಕಡೆ ಬುದ್ಧಿ ಬಂತಲ್ಲ ಅಂತ ಒಂದು ಕಡೆ ಸಂತಸ, ಖುಷಿ. ನಾನು ಯಾಕಪ್ಪ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಮುಖಂಡರು ಕಾಂಗ್ರೆಸ್ಗೆ ರಾಜೀನಾಮೆ ಕೊಡ್ತಾ ಇದ್ದಾರಂತೆ. ಕೊಡಲೇಬೇಕು, because ನೀವು ನನ್ನ ಕುಮಾರಣ್ಣನಿಗೆ ರಾಮನಗರದಲ್ಲಿ ಸೋಲ್ಸಿದ್ರಿ, ಅದಾದಮೇಲೆ ಚನ್ನಪಟ್ಟಣದಲ್ಲಿ ಸೋಲ್ಸಿದ್ರಿ, ಅದಾಗಲೇಬೇಕಲ್ಲ. ನಾವೇನು ಮಾಡ್ತೀವಿ ಅದನ್ನು ನಾನು ಅನುಭವಿಸ್ಲೇಬೇಕು. ನಾನು ಒಳ್ಳೇದು ಮಾಡಿದ್ರೆ ಒಳ್ಳೇದು, ಒಬ್ರಿಗೆ ನೋವು ಕೊಟ್ಟರೆ ನೋವು, ಎಲ್ಲವೂ. ನಾನು ಹೇಳ್ತಾ ಇರೋದು ನೋಡಿ, ಅಲ್ಲಿ ಇನ್ನೊಬ್ಬನ ಹೆಣ ಬಿತ್ತು, ಅಲ್ಲಿ ಮತ್ತೊಬ್ಬನ ಹೆಣ ಬಿತ್ತು, ಅಥವಾ ಇನ್ನೊಂದು, ಅಥವಾ RSS ಅವ್ರು ಭಾಳ ಇದು, ಅಥವಾ ಇವರು ಮುಸ್ಲಿಮ್ಸ್ ಹಿಂಗೆ ಮಾಗಿ, ಅದಲ್ಲ. ಅಲ್ಲಿ ಬಿದ್ದಿರೋ ಹೆಣ ಮನುಷ್ಯಂದು. ಮನುಷ್ಯ ಮನುಷ್ಯನ ಮೇಲೆ ಯಾಕೆ ಹಿಂಗೆ ಆಡ್ತಾರೋ ಗೊತ್ತಿಲ್ಲ ನನಗೆ. ಆದರೆ ಒಂದು ಮುಸಲ್ಮಾನ್ ಬಂದವರೇ, ದೇವೇಗೌಡರು ನಿಮಗೆ 4% ಭಿಕ್ಷೆ ಹಾಕಿದ್ರು, ಆ ನಿಯತ್ತು ನಿಮ್ಗೆ ಇಲ್ಲದೆ ಹೋಯ್ತು. ಇರಲಿ, ಬೇಡ, ತೊಂದರೆ ಇಲ್ಲ. ಓಲಿ ಕುಮಾರಸ್ವಾಮಿ ಮುಸಲ್ಮಾನ್ ಬಂಧುಗಳಿಗೆ ಎಷ್ಟೆಷ್ಟೆಲ್ಲ ಮಾಡಿದ್ರು, ಎಲ್ಲ ಮಾಡಿದ್ರು, ಆ ನಿಯತ್ತು ನಿಮ್ಗೆ ಇಲ್ಲದೆ ಹೋಯ್ತು. ಹಾಂ, ಸೊ ನಾನು ಹೇಳೋದು ಇಷ್ಟೇ, ನಿಮ್ಗಿನ್ನೂ ಅನುಭವಿಸ್ಬೇಕಾಗಿರೋದು ತುಂಬ ಇದ್ದಾವೆ. ನೀವು ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ಆಯ್ತಪ್ಪ, ನೀವು ಕಾಂಗ್ರೆಸ್ಗೆ ಅವ್ನು ಯಾರೋ ಮುಲ್ಲಾ ಬಂದು ಹೇಳ್ಬಿಡ್ತಾನೆ ರಾತ್ರಿ, ಇನ್ನೊಬ್ಬ ಬಂದು ಹೇಳ್ಬಿಡ್ತಾನೆ, ಜಮೀರ್ ಉಲ್ಲಾ ಥುಲಾ ಖಾನ್ ಬಂದು ಹೇಳ್ಬಿಡ್ತಾನೆ ಅಂತ ಎಲ್ಲ ಹೇಳಿ ಓಟು ಇಟ್ಟಿದ್ರಲ್ಲ, ಈಗ ಇಸ್ಕೊಳ್ಳಿ. ಇನ್ನೂ ತುಂಬ ಇದೆ ನೋಡಬೇಕಾಗಿರೋದು, ಮಾಡಬೇಕಾಗಿರೋದು, ಅನುಭವಿಸ್ಬೇಕಾಗಿರೋದು ಸ್ನೇಹಿತರೆ. ಸೊ ಒಂದು ನಾನು ಹೇಳೋದು ಇಷ್ಟೇ, ಇಲ್ಲಿ ಮುಸ್ಲಿಮು ಅಂತ ಅಲ್ಲ, ಒಕ್ಕಲಿಗರು ಅಂತ ಅಲ್ಲ, ಕುರುಬರು ಅಂತ ಅಲ್ಲ, ಒಳ್ಳೆಯವ್ರಿಗೆ ನೋಯಿಸಿದಾಗ ಸಮುದಾಯ ಆಗಿರ್ಬೋದು, ಆ ವ್ಯಕ್ತಿ ಆಗಿರ್ಬೋದು, ಇನ್ನೊಬ್ಬ ಆಗಿರ್ಬೋದು, ಅವ್ರು ಅನುಭವಿಸ್ಲೇಬೇಕು. ಹೋಲ್ಸೇಲಾಗಿ ನೀವು ಕುಮಾರಣ್ಣನ ತಿರಸ್ಕರಿಸಿದ್ರಿ ಆಯಿತಾ, ನಿಮ್ಮನ್ನ ಎಂತೆಂಥ ಟೈಮಲ್ಲಿ ಕುಮಾರಸ್ವಾಮಿ ನಿಮ್ಮನ್ನ ಮಾತಾಡಿದ್ರು, ಆಜಾನ್ ಟೈಮಲ್ಲಿ ವಹಿಸ್ಕೊಂಡ್ರು, ಈ ಪೋಲಿಗಳು ಬಂದು ತಗೊಳ್ತಾರೇನ್ರಿ ಅಂದರು ಆಯಿತಾ. ಅಲ್ಲಿ ಯಾರೋ ಪಾಪ ಕಲ್ಲಂಗಡಿ ಹಣ್ಣಾದಾಗ 20,000 ರೂಪಾಯಿ, 10,000 ರೂಪಾಯಿ ಎಷ್ಟೋ ಸಹಾಯ ಮಾಡಿದ್ರು. ಆದರೆ ನಿಮ್ಗೆ ಅದು ಯಾವುದೂ ಇಲ್ಲ, ನಿಮಗೆ ಒಂದೇ ಆಯಿತಾ. ಇನ್ನೂ ಅನುಭವಿಸೋದು ಇದೆಯೋ ಇಲ್ವೋ ನಮಗೆ ಗೊತ್ತಿಲ್ಲ ಒಂದು. ಆಮೇಲೆ ರಾಜ್ಯದ ಜನತೆಗೆ ನಾನು ಹೇಳ್ತಾ ಇದ್ದೀನಿ, ಕುಮಾರಸ್ವಾಮಿ ಅವರು 36 ತಿಂಗಳು, ಸಾರಿ 34 ಎಷ್ಟೋ ಆಗಿದ್ರು, 35 ತಿಂಗಳೋ ಏನೋ. ಒಂದೇ ಒಂದು ಅದೊಂತ ಅಲ್ಲ, ಹಿಂದೆ ಜನತಾದಳ ಸರ್ಕಾರ ಇರ್ಬೋದು, ದೇವೇಗೌಡನ ಸರ್ಕಾರ ಇರ್ಬೋದು, ಕೋಮು ಗಲಭೆಗಳು ಇರಲಿಲ್ಲ, ಆಯಿತಾ? ಮೊದಲನೇ ಅಧಿಕಾರಕ್ಕೆ ಬಂದಾಗ ಈ ಗೂಂಡಾ ಮುಖ್ಯಮಂತ್ರಿ ದೇವರಾಜ ಅರಸು ಇದನ್ನು ಗೂಂಡಾ ರಾಜ್ಯನ ಮಾಡ್ಬಿಟ್ಟು ಹೋಗಿದ್ರು. ಅಂಥ ಟೈಮಲ್ಲೂ ಜನತಾ ಸರ್ಕಾರದ ರಾಚಯ್ಯನವರು ದಿಟ್ಟ ನಿರ್ಧಾರ ತಗೊಂಡು ಏನಂತಾರೆ ಅದಕ್ಕೆ, ಶೂಟ್ ಅಟ್ ಸೈಟ್ ಆರ್ಡರ್ ಕೊಟ್ಟು ಅದನ್ನು ಅದಕ್ಕೆ ತಂದರು. ಸೊ ಹಾಗಾಗಿ ಓಟ್ ಹಾಕ್ಬೇಕಾದ್ರೆ ದಯವಿಟ್ಟು ಮುಸಲ್ಮಾನ್ ಬಂಧುಗಳಿಗೆ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ಳೋದು ಇಷ್ಟೇ. ನೀವು ಆತ್ಮವಿಮರ್ಶೆ ಮಾಡ್ಕೊಳ್ಳಿ. ಕಾಂಗ್ರೆಸ್ ಅವ್ರಿಗೆ ಯಾಕ್ರಿ ನೀವು ಅಡಿಯಾಳಾಗಿರ್ತೀರಾ? ಇಲ್ಲ ಅಂದರೆ ನಿಮ್ಮದೇ ಒಂದು ಪಕ್ಷ ಕಟ್ಟಿ ಒಂದು 10 MLAನೋ 15 MLAನೋ ಗೆಲ್ಲಿಸ್ಕೊಬನ್ನಿ, ಅವಾಗ the power ನೋಡ್ಬೋದು. ಸೊ ಅಂತ ಹೇಳ್ತಾ ಮಾಡಿದುಣ್ಣ ಮಾರಾಯ. ಮುಸಲ್ಮಾನ್ ಬಂಧುಗಳೇ, ನೀವು ಅವತ್ತು ಕುಮಾರಣ್ಣಂಗೆ ನೋಯಿಸಿದ್ರಿ, ಇವತ್ತು ನೀವು ಇನ್ನೂ ಏನೇನಿದೆ ನನಗೆ ಗೊತ್ತಿಲ್ಲ, ನನಗೆ ನಿಮಗೆ ಅಂತ ಪರ್ಟಿಕ್ಯುಲರಾಗಿ ಹೇಳ್ತಾ ಇಲ್ಲ, ಆಯಿತಾ? ಇದೇ BJP ಸರ್ಕಾರ ಇದ್ದಾಗಲೂ ಅಷ್ಟೇ, ನಿಮ್ಗೆ ಯಾವಾಗ ಶಾಂತಿ ಸಿಗುತ್ತೆ ಅಂದರೆ ನನ್ನಂಥ ಹೆಮ್ಮೆಯ ಕುಮಾರಸ್ವಾಮಿ ಅಂತವರು ಮುಖ್ಯಮಂತ್ರಿ ಆದಾಗಲೇ, ಅಥವಾ ಹೆಣ್ಣು ಹೃದಯಿ, ಅಥವಾ ನಿಮ್ಗೆ ಅಷ್ಟೆಲ್ಲ ಮಾಡಿದರೂ ನಿಮ್ಗೆ ನಿಯತ್ತಿಲ್ಲ, ಅದು ಬೇರೆ, ಅದು ನಮಗೆ ಗೊತ್ತಾಗೋಯ್ತು ನಮಗೆ, ಇರಲಿ. ಸೊ ಸ್ನೇಹಿತರೆ, ಅದಕ್ಕೆ ಹೇಳೋದು ಮಾಡಿದುಣ್ಣ ಮಾರಾಯ. ನಮಸ್ಕಾರ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನಮಸ್ಕಾರ. As usual it's your signing off Karthik.